ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಈಗಾಗಲೇ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದೆ. ಇದು ತೀವ್ರವಾಗ್ತಾ ಇದೆ, ಸ್ಟೂಡೆಂಟ್ಸು ಮಾಡ್ತಾ ಇದ್ದಾರೆ, ಬುದ್ಧಿಜೀವಿಗಳು ಮಾಡ್ತಾ ಇದ್ದಾರೆ. ನೋಡ್ರಿ, ಒಂದು ಕಾಲದಲ್ಲಿ ಯಾವ ವಿಶ್ವವಿದ್ಯಾಲಯ ಇದು, ಈಗ ಅದು ವೈಟ್ ಎಲಿಫೆಂಟ್ ಆಗಿದ್ದಾವೆ, ಬಿಳಿ ಆನೆ ಆಗಿದೆ. ನೂರಾರು ಕೋಟಿ ಖರ್ಚು ಮಾಡ್ತಾರೆ, ಅದರಿಂದ ಸರಿಯಾದ ಸಮಯಕ್ಕೆ ಪರೀಕ್ಷೆ ನಡೀತಾ ಇಲ್ಲ, ಹೊಸ ಕೋರ್ಸ್ಗಳಿಲ್ಲ, ಅಲ್ಲಿ ಯಾವುದೇ ರೀತಿಯ ಆರ್ ಎನ್ ಡಿ ಆಗಲಿ ಅಥವಾ ಹೊಸ ಪೇಪರ್ಸ್ ಬಿಡುಗಡೆ ಆಗ್ತಾ ಇಲ್ಲ, ಯೂನಿವರ್ಸಿಟಿ ಯಾವ ಕೆಲಸ ಆಗ್ತಾ ಇಲ್ಲ, ಕರಪ್ಷನ್ನ ಕೂಪ ಆಗಿದ್ದಾವೆ. ಅದನ್ನು ಸರಿಪಡಿಸೋ ಬದಲು ಈ ಹೊಸ ವಿಶ್ವವಿದ್ಯಾಲಯ ಅತಿ ಕಡಿಮೆ ವೆಚ್ಚದಲ್ಲಿ ಲೋಕಲ್ ಇರುವಂತಹ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಹೆಣ್ಮಕ್ಳು ದೂರದ ವಿಶ್ವವಿದ್ಯಾಲಯಕ್ಕೆ ಹೋಗೋಕ್ಕಾಗಲಿಲ್ಲದವರು ಸ್ಥಳೀಯವಾಗಿ ಅಲ್ಲಿ ಪಿ ಜಿ ಮಾಡ್ತಾ ಇದ್ದಾರೆ, ಡಾಕ್ಟರೇಟ್ ಮಾಡ್ತಾ ಇದ್ದಾರೆ. ವಿಶೇಷವಾಗಿ S C S T O B C ಹೆಣ್ಮಕ್ಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಎನ್ರೋಲ್ ಆಗಿದ್ದಾರೆ. ಅವರ ಭವಿಷ್ಯಕ್ಕೆ ಕೊಡಲೆ ಪೆಟ್ಟನ್ನು ಇವರು ಕೊಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ಇದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೀವಿ, ಅಷ್ಟೇ ಅಲ್ಲ ಕಾನೂನಾತ್ಮಕ ಹೋರಾಟವನ್ನು ಕೂಡ ಮಾಡ್ತೀವಿ. ಮುಚ್ಚೋದಕ್ಕೆ ನಾವು ಬಿಡುವುದಿಲ್ಲ. ಅವೆಲ್ಲವೂ ಆಕ್ಷೇಪ ಮಾಡ್ತಾರೆ. ನ್ಯೂ ಎಜುಕೇಶನ್ ಪಾಲಿಸಿ ಆಕ್ಷೇಪ ಮಾಡಿದ್ರು. ಯಾವುದೇ ಪ್ರಗತಿಪರವಾಗಿರುವಂಥ ವಿಚಾರ ಈ ರಾಜ್ಯ ಸರ್ಕಾರ ಮತ್ತು ಈ ಕಾಂಗ್ರೆಸ್ ಪಕ್ಷ ವಿರೋಧ ಮಾಡ್ಕೊಂಡು ಬಂದಿದೆ. ಇದರಿಂದ ನಮ್ಮ karnataka ದ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಭವಿಷ್ಯ ಮಾರಕ ಆಗುತ್ತೆ. ಅದು ಅವ್ರ ಅವ್ರ ಪಕ್ಷದವ್ರು ಹೇಳ್ಬೇಕು, ನಾವು ಆಂತರಿಕ ವಿಚಾರದಲ್ಲಿ ಮಾತನಾಡೋದಿಲ್ಲ. ಆದರೆ ಜನ ನಿಮಗೆ ಆಡಳಿತ ಮಾಡಕ್ಕೆ ಕೊಟ್ಟಿದ್ದಾರೆ, ಎಲ್ಲ ಸಮಯವನ್ನ ರಾಜ್ಯದ ಕಲ್ಯಾಣಕ್ಕಾಗಿ ಬಳಕೆ ಮಾಡಿ ಅನ್ನುವಂಥ ಒಂದು ಕಿವಿ ಮಾತನ್ನು ಮಾತ್ರ ಹೇಳ್ತೀನಿ.
ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.